ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ಈ ನಮ್ಮ ವಿಶೇಷ ಚರ್ಚೆಗೆ ನಿಮಗೆಲ್ಲ ಸ್ವಾಗತ. ನಮಗೆ ಇವತ್ತು ಕೈಗೆ ಸಿಕ್ಕಿರೋದಂದ್ರೆ ಹನ್ನೆರಡನೇ ಶತಮಾನದ ಶ್ರೇಷ್ಠ ಸಮಾಜ ಸುಧಾರಕರು, ಹೌದು, ಅನುಭಾವಿಗರು, ಲಿಂಗಾಯತ ಧರ್ಮದ ಗುರು ಅಂತ ನಾವು ತಿಳಿಯುವ ಬಸವಣ್ಣನವರ ಒಂದು ವಚನ. ಬಹಳ ಆಳವಾದ ಅರ್ಥ ಇರೋ ವಚನ ಇದು. ಇದನ್ನ ಬಸವಣ್ಣನವರ ವಚನಗಳ ವಿಶ್ಲೇಷಣೆ ಸರಣಿ ಕಾರ್ಯಕ್ರಮದ ಒಂದು ಮುತ್ತು ಅಂತ ತಿಳ್ಕೋಬೋದು ನೋಡ್ರಿ. ನಮ್ಮ ಉದ್ದೇಶ ಇಷ್ಟೇ, ಈ ವಚನದ ಒಂದೊಂದು ಪದದ ಆಳಕ್ಕೆ ಇಳಿದು ಅದರ ಹಿಂದಿನ ಸಂದರ್ಭ, ಆಮೇಲೆ ಅದರ ಒಳಗಿನ ಸಂದೇಶ, ಇದನ್ನ ಆದಷ್ಟು ಸರಳವಾಗಿ ಆದರೂ ಗಟ್ಟಿಯಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತ. ಸರಿ, ಮೊದಲು ನಾನೇನ್ ಮಾಡ್ತೀನಿ, ಈ ವಚನವನ್ನ ಪೂರ್ತಿಯಾಗಿ ಓದ್ಬಿಡ್ತೀನಿ. ಸ್ವಲ್ಪ ಗಮನ ಇಟ್ಕೇಳ್ರಿ. ಆಕಳ ಕಳ್ಳರು ಕೊಂಡೊಯ್ದರೆನ್ನದಿರಿಂಭೋ ನಿಮ್ಮ ಧರ್ಮ, ಬೊಬ್ಬಿಡದಿರಿಂಭೋ ನಿಮ್ಮ ಧರ್ಮ, ಅರಸಾಡದಿರಿಂಭೋ ನಿಮ್ಮ ಧರ್ಮ, ಅಲ್ಲಿಂಬಡ ಸಂಘ ಇಲ್ಲಿಂಬಡ ಸಂಘ, ಕೂಡಲ ಸಂಗಮ ದೇವ ಏಕೋಭಾವ. ಕೇಳಿದ್ರಲ್ಲ? ಹ್ಮ್ ಮೊದಲ ಸಲ ಕೇಳಿದಾಗ ಸ್ವಲ್ಪ ಗಲಿಬಿಲಿ ಅನಿಸ್ಬೋದು, ಏನಿದು ಕಳ್ತನ ಆದ್ರೂ ಸುಮ್ಮನಿರ್ಬೇಕಾ ಅಂತ. ಆದ್ರೆ ಇದ್ರೊಳಗೆ ಏನೋ ದೊಡ್ಡ ವಿಚಾರ ಅಡ್ಗೆ ಅದ ಅಂತ ಅನಿಸ್ತದ. ಹಂಗಾದ್ರೆ ಇದರ ಗಂಟು ಬಿಚ್ಚೋಣಗನ್ರಿ. ಮೊದಲನೇ ಸಾಲ್ ತಗೊಳ್ಳೋಣ. ಆಕಳ ಕಳ್ಳರು ಕೊಂಡೊಯ್ದರೆ ಎನ್ನದಿರಿಂಭೋ ನಿಮ್ಮ ಧರ್ಮ ಅಂತಾರಲ್ಲ ಬಸವಣ್ಣವರು. ಇದ್ರ ಬಗ್ಗೆ ಏನ್ ಹೇಳ್ಬೋದು? ಕಳ್ಳತನವಾದ್ರೂ ಅಯ್ಯೋ ಕೊಂಡೋದ್ರು ಅಂತ ಅನ್ಬೇಡ್ರಿ ಅಂತಾರಲ್ಲ, ಯಾಕಿರ್ಬೋದು? ಇದು ಯಾವ ಧರ್ಮ ರೀ?
ಹೌದು, ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ ನೀವು ಕೇಳಿದ್ದು. ಮೊದಲಿಗೆ ನಾವು ತಿಳ್ಕೋಬೇಕಾಗಿದೇನಂದ್ರೆ, ಇಲ್ಲಿ ಆಕಳು ಅನ್ನೋದು ಬರೀ ಒಂದು ಜಾನುವಾರು ಅಲ್ಲ. ಅದು ಆ ಕಾಲದ ಸಂದರ್ಭಕ್ಕೆ, ಅಂದ್ರೆ ಹನ್ನೆರಡನೇ ಶತಮಾನದ ಸಮಾಜಕ್ಕ ಬಹಳ ದೊಡ್ಡ ಆಸ್ತಿ ಅದು.
ಹೌದು.
ಒಂದು ಪ್ರತಿಷ್ಠೆಯ ಸಂಕೇತನೂ ಆಗಿತ್ತು. ಬಸವಣ್ಣನವರು ಬಹುಶಃ ಇದನ್ನ ಒಂದು ರೂಪಕವಾಗಿ ಬಳಸಿರಬಹುದಂತ ಅನ್ಸ್ತದ. ಅಂದ್ರೆ ನಮ್ಮ ಬದುಕಿನಾಗ ನಾವು ಯಾವ್ದಕ್ ಬಹಳ ಬೆಲೆ ಕೊಡ್ತೀವಲ್ಲ, ಯಾವ್ದಕ್ ಅಂಟ್ಕೊಂಡಿರ್ತೀವಲ್ಲ, ಅಂಥ ಯಾವುದೇ ವಸ್ತು, ವ್ಯಕ್ತಿ ಅಥವಾ ಸ್ಥಾನಮಾನದ ನಷ್ಟಕ್ಕ ಇದನ್ನ ಹೋಲಿಸಬಹುದು. ಕೊಂಡೊಯ್ದೋರು ಅನ್ನದಿರಿ ಮಂದ್ರೆ ಆ ನಷ್ಟವನ್ನೇ ಮನಸ್ಸಿಗೆ ಹಚ್ಕೊಂಡು ಹಂಗ ಕೊರಗ್ಬೇಡಿ, ಅದನ್ನೊಂದು ದೊಡ್ಡ ದುರಂತ ಅಂತ ಭಾವಿಸ್ಬೇಡಿ ಅನ್ನೋ ಅರ್ಥ. ಆಮೇಲ್ ನೋಡಿ, ನಿಮ್ಮ ಧರ್ಮ ಅಂತ ಪ್ರತಿ ಸಾಲಿನ ಕೊನೆಗೂ ಒತ್ತಿ ಹೇಳ್ತಾರ.
ಹೌದು ಹೌದು.
ಇದು ಸುಮ್ನೆ ಒಂದು ಲೌಕಿಕ ಪ್ರತಿಕ್ರಿಯೆ ಅಲ್ಲ, ಇದೊಂದು ಆಧ್ಯಾತ್ಮಿಕ ಶಿಸ್ತು. ಒಬ್ಬ ಶರಣನ ಸಹಜ ಸ್ಥಿತಿಯದು, ಒಂದು ಕರ್ತವ್ಯ ಅನ್ನೋದನ್ನ ಸೂಚಿಸ್ತದ. ಆ ಕಾಲದ ಜಾತಿ ವ್ಯವಸ್ಥೆ, ಆಮೇಲೆ ಪುರೋಹಿತಶಾಹಿಗಳು ಹಾಕ್ತಿದ್ದ ಕಟ್ಟುಪಾಡುಗಳು, ಅಲ್ಲೆಲ್ಲ ಹೊರಗಿನ ಆಸ್ತಿಪಾಸ್ತಿ, ಕುಲ ಗೋತ್ರಕ್ಕೆ ಜಾಸ್ತಿ ಬೆಲೆ ಇತ್ತಲ್ರಿ.
ಹ್ಮ್.
ಅದನ್ನೇ basavanna ಇಲ್ಲಿ ಪ್ರಶ್ನಿಸ್ತಿದ್ದಾರೆನ್ನೋದು ನಮಗ್ ಕಾಣ್ತದ.
ಹೌದಲ್ಲ? ಆ ನಿಮ್ಮ ಧರ್ಮ ಅನ್ನೋ ಪದದ ಮೇಲೆ ಇರೋ ಒತ್ತು ನೋಡಿದ್ರ ಇದು ಸುಮ್ಮನೆ ಹೇಳಿದ ಮಾತು ಅನ್ಸೋದಿಲ್ಲ, ಇದರಿಂದ ಒಂದು ದೊಡ್ಡ ತತ್ವನೇ ಅದ ಅಂತ ಗೊತ್ತಾಗ್ತದ. ಸರಿ ಸರಿ, ಮುಂದಿನ ಸಾಲುಗಳಿಗೆ ಹೋಗೋಣ.
ಬೊಬ್ಬಿಡದಿರಿಂ ಭೋ ನಿಮ್ಮ ಧರ್ಮ, ಆಮೇಲೆ ಅರಸಾಡದಿರಿಂ ಭೋ ನಿಮ್ಮ ಧರ್ಮ ಅಂತನೂ ಹೇಳ್ತಾರ. ಅಂದ್ರೆ ಕಳ್ಕೊಂಡಿದ್ದಕ್ಕ ಬರೀ ದುಃಖ ಪಡೋದಷ್ಟೇ ಅಲ್ಲ, ಅದಕ್ಕಾಗಿ ಹಂಗ ಜಗತ್ತಿಗೆಲ್ಲ ಕೇಳೋ ಹಂಗ ಗೋಳಾಡೋದು ಅಂದ್ರೆ ಬೊಬ್ಬಿಡುವುದು, ಮತ್ತೆ ಅದನ್ನು ಹುಡುಕೊಂಡು ಹೋಗೋದು ಅಂದ್ರೆ ಅರಸಾಡುವುದು, ಇವು ಕೂಡ ಬ್ಯಾಡ್ರಿ ಅಂತಾರಲ್ಲ. ಇದು ಸಾಮಾನ್ಯ ಮನುಷ್ಯರ ನಡವಳಿಕೆಗೆ ತದ್ವಿರುದ್ಧ ಅನಿಸ್ತದಲ್ಲ. ನಮಗೇನಾದ್ರೂ ಕಳೆದ್ರೆ ನಾವು ಮೊದಲು ಮಾಡೋದು ಇದೇ ಕೆಲಸ ಅಲ್ವಾ? ಕೆಲವರಿಗಂತೂ ಹಂಗಾದ್ರೆ ಜವಾಬ್ದಾರಿಗಳಿಂದ ತಪ್ಸ್ಕೊಂಡಂಗ ಆಗ್ಲಿಲ್ಲೇನಂತನೂ ಅನ್ಸ್ಬೋದು.
ಹ್ಮ್ ಬಹಳ ಒಳ್ಳೆ ಪ್ರಶ್ನೆ ಇದು. ಬಹಳ ಸಹಜವಾದ ಪ್ರಶ್ನೆನೂ ಹೌದು. ಇದನ್ನ ನಾವು ಸ್ವಲ್ಪ ಆ ಕಾಲದ ಅಂದ್ರೆ ಕಲ್ಯಾಣದ ಕ್ರಾಂತಿಯ ಹಿನ್ನೆಲೆ ಇಟ್ಕೊಂಡು ನೋಡಿದ್ರೆ ಸ್ವಲ್ಪ ಅರ್ಥ ಆಗ್ತದೆ. ಬಸವಾದಿ ಶರಣರು ಕಟ್ಲಿಕ್ಕೆ ಹೊರಟಿದ್ದು ಅನುಭವ ಮಂಟಪದಂತಹ ಒಂದು ಸಮಾನತೆಯ ಸಮಾಜವನ್ನ. ಅಲ್ಲಿ ಒಬ್ಬ ವ್ಯಕ್ತಿಗೆ ಬೆಲೆ ಕಟ್ಟೋದು ಅವನ ಆಸ್ತಿ, ಕುಲ, ಲಿಂಗದಿಂದ ಅಲ್ಲ, ಬದಲಾಗಿ ಅವನ ಅನುಭವ, ಅವನ ನೆಡೆ, ಅವನ ಸ್ಥಿತಿಯಿಂದ. ಇಲ್ಲಿ ಬೊಬ್ಬಿಡದಿರೀಂ, ಅರಸಾಡದಿರೀಂ ಅನ್ನೋದು ಅದು ನಿಷ್ಕ್ರಿಯರಾಗಿರಿ ಅಂತ ಹೇಳ್ತಿಲ್ಲ. ಬದಲಾಗಿ ಇದು ಬಹುಶಃ ಸ್ಥಿತಪ್ರಜ್ಞತೆ ಅಥವಾ ವೈರಾಗ್ಯದ ಕಡೆಗೆ ಬೆರಳು ಮಾಡ್ತದ.
ಓ, ಸ್ಥಿತಪ್ರಜ್ಞತೆ.
ಹೌದು, ಅಂದ್ರೆ ಯಾವುದೇ ಹೊರಗಿನ ಘಟನೆಗೆ ನಮ್ಮ ಮನಸ್ಸಿನ ಸಮತೋಲನ ಕಳ್ಕೋಬಾರ್ದು. ನಮಗ ಗೀತೆಯಲ್ಲಿ ಹೇಳೋ ಸ್ಥಿತಪ್ರಜ್ಞನ ಲಕ್ಷಣಗಳು ನೆನ್ಪಾಗ್ತಾವ ಇಲ್ಲಿ. ಕಳೆದು ಹೋದ ವಸ್ತುಗಿಂತ ಮನಸ್ಸಿನ ಶಾಂತಿ ದೊಡ್ಡದು ಅನ್ನೋ ಭಾವ. ಬೊಬ್ಬಿಡುವುದು ಅಂದ್ರೆ ನಮ್ಮ ದುಃಖ, ನಮ್ಮ ಆಕ್ರೋಶವನ್ನ ಹಂಗ ಹಿಡಿತ ಇಲ್ದಂಗ್ ಹೊರಹಾಕೋದು. ಅರಸಾಡುವುದು ಅಂದ್ರೆ ಹೋದದ್ರ ಮ್ಯಾಲಿನ ವ್ಯಾಮೋಹದಿಂದ ಅದನ್ನೇ ಮತ್ತೆ ಮತ್ತೆ ಬೆನ್ನಟ್ಟೋದು. ಇವೆರಡೂ ನಮ್ಮನ್ನ ನಮ್ಮ ನಿಜವಾದ ಸ್ವರೂಪದಿಂದ, ಆ ಶರಣ ಸ್ಥಿತಿಯಿಂದ ದೂರ ತಗೊಂಡ್ ಹೋಗ್ತಾವ. ಶರಣರ ಚಳುವಳಿ ಆ ಕಾಲದ ಸ್ಥಾಪಿತ ಹಿತಾಸಕ್ತಿಗಳಿಗೆ, ಪುರೋಹಿತಶಾಹಿಗೆ ಒಂದು ದೊಡ್ಡ ಸವಾಲಾಗಿತ್ತಲ್ರಿ.
ಹೌದು.
ಆಗವ್ರಿಗೆ ಪ್ರತಿರೋಧಗಳು, ನಷ್ಟಗಳು ಇವೆಲ್ಲ ಸಹಜವಾಗಿ ಬಂದಿರ್ಬೋದು. ಇಂಥ ಸ್ಥಿತಿಯಲ್ಲಿ ಮನಸ್ಸಿನ ಸ್ಥೈರ್ಯ ಕಾಯ್ದುಕೊಳ್ಳೋದು ಬಹಳ ಮುಖ್ಯವಾಗಿತ್ತು. ಹಾಗಾಗಿ ಇದು ಜವಾಬ್ದಾರಿಯಿಂದ ನುಂಚ್ಕೊಳ್ಳೋದಲ್ಲ, ಬದಲಾಗಿ ಯಾವುದಕ್ಕೆ ನಿಜವಾದ ಬೆಲೆ ಕೊಡಬೇಕು ಅನ್ನೋ ತಿಳುವಳಿಕೆ. ಹೊರಗಿನ ನಷ್ಟಕ್ಕಿಂತ ಒಳಗಿನ ಸ್ಥಿತಿ ಮುಖ್ಯ ಅನ್ನೋದು ಶರಣಧರ್ಮ.
ಹಾ ಹಾ ಈಗ ವಿಚಾರ ಇನ್ನೂ ಸ್ಪಷ್ಟ ಆಗ್ಲಿಕ್ಕೆ ಹತ್ತಿದೆ ನೋಡ್ರಿ. ಅಂದ್ರೆ ಇದು ಕೇವಲ ವೈಯಕ್ತಿಕ ನಷ್ಟದ ವಿಷಯ ಅಷ್ಟೇ ಅಲ್ಲ, ಆ ಕಾಲದ ಸಾಮಾಜಿಕ ಆಧ್ಯಾತ್ಮಿಕ ಹೋರಾಟದ ಹಿನ್ನೆಲೆಯಲ್ಲೂ ಇದಕ್ಕೊಂದು ಅರ್ಥ ಅದ. ಸ್ಥಿತಪ್ರಜ್ಞತೆ ಅನ್ನೋದು ಶರಣರಿಗೆ ಒಂದು ಅನಿವಾರ್ಯ ಗುಣ ಆಗಿತ್ತು ಅಂತಾಯ್ತು. ಹಾಗಾದ್ರೆ ಈ ಮೊದಲ ಮೂರು ಸಾಲುಗಳು ಒಟ್ಟಾರೆಯಾಗಿ ಒಂದು ಥರದ ಅನಾಸಕ್ತಿ, ಅಂದ್ರೆ ಡಿಟ್ಯಾಚ್ಮೆಂಟ್, ಮತ್ತೆ ಸ್ವೀಕಾರ ಮನೋಭಾವ, ಆಮೇಲೆ ಆಂತರಿಕ ಸ್ಥೈರ್ಯದ ಬಗ್ಗೆ ಹೇಳ್ತಾವ ಅಂತ ತಿಳಿಬೋದಾ?
ಖಂಡಿತವಾಗಿಯೂ, ಖಂಡಿತ. ಆದದ್ದಾಯಿತು ಅಂತ ಒಪ್ಕೊಳ್ಳೋದು ಮೊದಲನೇ ಹೆಜ್ಜೆ. ಆದ್ರೆ ಶರಣರು ಅಲ್ಲಿಗೆ ನಿಲ್ಲಿಲ್ಲ ನೋಡ್ರಿ. ಆ ಒಪ್ಪಿಗೆಯ ಆಧಾರದ ಮೇಲೆ ಒಂದು ಉನ್ನತ ಸ್ಥಿತಿಯನ್ನ ತಲುಪೋ ಗುರಿ ಇತ್ತು.
ಈ ಡಿಟ್ಯಾಚ್ಮೆಂಟ್ ಅಥವಾ ನಿರ್ಲಿಪ್ತತೆ ಅನ್ನೋದು ಬರೀ ವಸ್ತುಗಳಿಗೆ ಸೀಮಿತ ಅಲ್ಲ. ನಮ್ಮ ಸ್ಥಾನಮಾನ ಇರ್ಬೋದು, ನಮ್ಮ ಅಹಂಕಾರ, ನಮ್ಮ ನಂಬಿಕೆಗಳು, ನಮ್ಮ ನಿರೀಕ್ಷೆಗಳು, ಇವೆಲ್ಲವೂ ನಮಗೊಂದೊಂದು ಆಕಳು ಇದ್ದಂಗೆ.
ಹ್ಮ್
ಇವುಗಳಿಗೆ ಧಕ್ಕೆ ಬಂದಾಗ್ಲೂ ಬೊಬ್ಬಿಡದೆ ಅರಸಾಡದೆ ಇರಲು ಸಾಧ್ಯವೇ ಅನ್ನೋದು ದೊಡ್ಡ ಸವಾಲು. ವಿಚಾರ ಮಾಡ್ರಿ, ಹನ್ನೆರಡನೇ ಶತಮಾನದಲ್ಲಿ ಜಾತಿ ಕಾರಣಕ್ಕ, ಲಿಂಗ ಕಾರಣಕ್ಕ ಅಥವಾ ಶರಣರ ವಿಚಾರಗಳನ್ನು ಒಪ್ಪಿದ್ದಕ್ಕ ಎಷ್ಟೊಂದು ಅವಮಾನ, ಬಹಿಷ್ಕಾರ, ನಷ್ಟಗಳನ್ನೇ ಎದುರಿಸಿರಬಹುದು.
ಹೌದು ಹೌದು.
ಆಗ ಈ ಸ್ಥಿತಿಪ್ರಜ್ಞತೆ ಅವರಿಗೊಂದು ರಕ್ಷಾಕವಚದಂತಿತ್ತು. ಯಾವುದು ಶಾಶ್ವತ, ಯಾವುದು ಅಶಾಶ್ವತ ಅನ್ನೋ ವಿವೇಕದಿಂದ ಈ ಮನೋಭಾವ ಬೆಳೆಯುತ್ತದೆ. ಅದೇ ಅವರ ಧರ್ಮ ಆಗಿತ್ತು.
ಅದ್ಭುತವಾದ ವಿವರಣೆ, ಬಹಳ ಚೆನ್ನಾಗಿ ತಿಳಿಸಿ ಹೇಳ್ರಿ. ಈಗ ಕೊನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ಸಾಲಿಗೆ ಬರೋಣ. ಅಲ್ಲಿ ಉಂಬಡೆ ಸಂಘ, ಇಲ್ಲಿ ಉಂಬಡೆ ಸಂಘ, ಕೂಡಲ ಸಂಗಮ ದೇವ ಏಕೋಭಾವ. ಇದು ಕೇಳಲಿಕ್ಕೆ ಬಹಳ ಕಾವ್ಯಾತ್ಮಕ ಆದ, ಸ್ವಲ್ಪ ಗೂಢವಾಗಿಯೂ ಅನಿಸ್ತದ. ಮೊದಲಿನ ಮೂರು ಸಾಲುಗಳಲ್ಲಿ ಹೇಳಿದ ಆ ನಷ್ಟದ ವಿಷಯಕ್ಕೂ ಇಲ್ಲಿ ಹೇಳುವ ಉಂಬಡೆ ಸಂಘಕ್ಕೂ ಏನು ಸಂಬಂಧ ಇರ್ಬೋದು? ಸಂಘ ಅಂದ್ರೆ ಏನರ್ಥ ಇಲ್ಲಿ?
ಇದು ಇದು ವಚನದ ಹೃದಯ ಭಾಗ ಅಂತ ಹೇಳ್ಬೋದು ನೋಡ್ರಿ. ಇಲ್ಲಿ ಉಂಬಡೆ ಅಂದ್ರೆ ಕೇವಲ ಊಟ ಮಾಡೋದು, ಭೋಜನ ಸ್ವೀಕರಿಸೋದು ಅಂತ ಅಷ್ಟೇ ಅರ್ಥ ಅಲ್ಲ. ಅದ್ರ ಆಚೆಗೂ ಅದಕ್ಕರ್ಥ ಅದ. ಅನುಭವಿಸೋದು, ಒಂದಾಗೋದು, ಭಾಗವಹಿಸೋದು ಅನ್ನೋ ವಿಶಾಲವಾದ ಅರ್ಥವನ್ನೇ ಇದು ಹೊತ್ತಿದೆ. ಆಮೇಲೆ ಸಂಘ ಅಂದ್ರೆ ಒಡನಾಟ, ಸಹವಾಸ ಅಥವಾ ಕಮ್ಯೂನಿಯನ್ ಅಂತಾರಲ್ಲ ಹಂಗ್, ಅಥವಾ ಆ ಅನುಭವದ ಸಾರ, ಆ ಸ್ಥಿತಿ ಅಂತನೂ ಅರ್ಥ ಮಾಡ್ಕೋಬೋದು. ಅಲ್ಲಿ ಉಂಬಡೆ, ಇಲ್ಲಿ ಉಂಬಡೆ ಅಂದ್ರೆ ಯಾವುದೇ ಸ್ಥಳದಲ್ಲಿ ಇರ್ಲಿ, ಅದು ಕಷ್ಟದ ಸ್ಥಳವಿರ್ಲಿ, ಸುಖದ ಸ್ಥಳವಿರ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿರ್ಲಿ, ನಷ್ಟವಾಗಿರಲಿ, ಲಾಭವಾಗಿರಲಿ, ಯಾವುದೇ ವ್ಯಕ್ತಿಗಳ ಜೊತೆಗಿನ ಒಡನಾಟದಲ್ಲಿರ್ಲಿ, ಆ ಅನುಭವದ ಮೂಲಭೂತ ಸ್ವರೂಪ ಸಂಘ ಒಂದೇ ಆಗಿರ್ಬೇಕು.
ಹ್ಮ್
ಆ ಸಂಘದಲ್ಲಿ ಭೇದ ಭಾವ ಇರಬಾರ್ದು ಅಂತ.
ಓಹೋ, ಇದು ಇದು ಬಹಳ ಆಳವಾದ ವಿಚಾರ ಅನಿಸ್ತದೆ. ಅಂದ್ರೆ ಆಕಳ ಕಳ್ಕೊಂಡಾಗ ಅನುಭವಿಸುವ ದುಃಖದ ಸ್ಥಿತಿಯಲ್ಲೂ ಅಥವಾ ಬೇರೆ ಯಾವುದೋ ಬಹಳ ಖುಷಿ ಕೊಡುವ ಸ್ಥಿತಿಯಲ್ಲೂ ಆ ಎರಡೂ ಅನುಭವಗಳ ಆಳದಲ್ಲಿರುವ ಆ ಸಂಘ ಅಥವಾ ಆ ಮೂಲಭೂತ ಅನುಭೂತಿ ಒಂದೇ ಆಗಿರ್ಬೇಕು ಅಂತನ. ಕಷ್ಟ ಬಂದ್ರೆ ಒಂದು ಥರ, ಸುಖ ಬಂದ್ರೆ ಇನ್ನೊಂದು ಥರ ಅಲ್ಲ, ಎಲ್ಲದರಲ್ಲೂ ಅದೇ ಸ್ಥಿರವಾದ ಸಮಚಿತ್ತದ ಸಂಘವನ್ನ ಅನುಭವಿಸಬೇಕು ಅಂತ ಹೇಳ್ದಂಗಾಯ್ತಲ್ಲ. ಇದು ಹೆಂಗ್ ಸಾಧ್ಯ ರೀ?
ಹೌದು, ನೀವು ಹಿಡಿದಿದ್ದು ಸರಿಯಾದ ಎಳೆನೆ. ಇದು ಹೇಗೆ ಸಾಧ್ಯ ಅನ್ನೋದಕ್ಕೆ ಉತ್ತರವೇ ಆ ವಚನದ ಕೊನೆಯ ಭಾಗದಲ್ಲಿದೆ ನೋಡ್ರಿ. ಕೂಡಲ ಸಂಗಮದೇವ ಏಕೋಭಾವ. ಆ ಸ್ಥಿರವಾದ ಬದಲಾಗದ ಸಂಘ ಯಾವುದು ಅಂದ್ರೆ ಅದುವೇ ಏಕೋಭಾವ.
ಏಕೋಭಾವ.
ಹೌದು, ಅಂದ್ರೆ ಎಲ್ಲೆಲ್ಲೂ ಎಲ್ಲದರಲ್ಲೂ ಒಂದೇ ಸತ್ಯವನ್ನ, ಒಂದೇ ಚೈತನ್ಯವನ್ನ ಕಾಣುವ ಅದ್ವೈತ ಸ್ಥಿತಿ. ಆ ಏಕೋಭಾವದ ಮೂರ್ತ ರೂಪವೇ ಶರಣರ ಆರಾಧ್ಯ ದೈವ ಕೂಡಲ ಸಂಗಮದೇವ.
ಯಾವಾಗ ನಾವು ಎಲ್ಲದರಲ್ಲೂ, ಕಷ್ಟದಲ್ಲೂ ಸುಖದಲ್ಲೂ, ಕಳ್ಳನಲ್ಲೂ ಆಕಳಲ್ಲೂ, ಅಷ್ಟೇ ಯಾಕೆ ಆ ಕಾಲದ ಅತಿದೊಡ್ಡ ಭೇದವಾಳಿದ್ದ ಮೇಲ್ಜಾತಿಯವನಲ್ಲೂ ಕೆಳಜಾತಿಯವನಲ್ಲೂ ಆ ಒಂದೇ ಕೂಡಲ ಸಂಗಮನನ್ನ, ಆ ಏಕೋಭಾವವನ್ನ ಕಾಣ್ಲಿಕ್ಕೆ ಶುರು ಮಾಡ್ತೀವೋ, ಆಗ ಅಲ್ಲಿ ಉಂಬಡೆ ಸಂಘ ಇಲ್ಲಿ ಉಂಬಡೆ ಸಂಘ ಸಹಜವಾಗ್ತದೆ.
ಹ್ಮ್
ಆಗ ಆಕಳ ಕಳೆದುಕೊಂಡಾಗ ಬೊಬ್ಬಿಡುವುದು, ಅರಸಾಡುವುದು ತಾನಾಗೇ ನಿಂತ್ಹೋಗ್ತದ. ಯಾಕಂದ್ರೆ ನಷ್ಟ ಅನ್ನೋದು ಆ ಏಕೋಭಾವದ ದೃಷ್ಟಿಯಿಂದ ನೋಡಿದಾಗ ಒಂದು ಸಣ್ಣ ಅಲೆ ಇದ್ದಂಗಷ್ಟೆ. ಈ ಏಕೋಭಾವದ ತತ್ವವೇ ಕಲ್ಯಾಣದ ಕ್ರಾಂತಿಯ ಮೂಲ ಆಧಾರವಾಗಿತ್ತು. ಇದು ಜಾತಿ, ಲಿಂಗ, ವರ್ಗಗಳ ಆಧಾರದ ಮೇಲೆ ಸಮಾಜವನ್ನ ಒಡೆದು ಆಳುತ್ತಿದ್ದ ಪುರೋಹಿತಶಾಹಿ ವ್ಯವಸ್ಥೆಗೆ ನೇರವಾದ ಸವಾಲಾಗಿತ್ತು. ಎಲ್ಲರೂ ಒಂದೇ ದೈವದ ಮಕ್ಕಳು, ಎಲ್ಲರಲ್ಲೂ ಇರೋದು ಅದೇ ಸಂಘ ಅನ್ನೋದು ಅಂದಿನ ಕಾಲಕ್ಕೆ ಕ್ರಾಂತಿಕಾರಿ ವಿಚಾರವೇ ಸರಿ.
ವಾವ್, ಎಷ್ಟು ಎಷ್ಟು ಸುಂದರವಾಗಿ ಎಲ್ಲ ವಿಚಾರಗಳು ಒಂದಕ್ಕೊಂದು ಸೇರ್ಕೊಂಡವು ನೋಡಿ. ಒಂದು ಆಕಳ ಕಳುವಿನ ಸಣ್ಣ ಘಟನೆಯಿಂದ ಶುರು ಮಾಡಿ ಸ್ಥಿತಪ್ರಜ್ಞತೆಯ ಮೂಲಕ ಇಡೀ ವಿಶ್ವವನ್ನೇ ವ್ಯಾಪಿಸಿರುವ ಆ ಏಕೋಭಾವದ ದರ್ಶನ ಮಾಡಿಸಿದ್ದಾರೆ ಬಸವಣ್ಣನವರು. ಇದು ಬರೀ ತತ್ವಜ್ಞಾನ ಅಷ್ಟೇ ಅಲ್ಲ, ಅಂದಿನ ಸಾಮಾಜಿಕ ಅಸಮಾನತೆಗಳ ವಿರುದ್ಧ ಹೋರಾಡಲಿಕ್ಕೂ ಇದೊಂದು ದೊಡ್ಡ ಅಸ್ತ್ರ ಆಗಿತ್ತು ಅಂತನೂ ಗೊತ್ತಾಗುತ್ತೆ.
ಖಂಡಿತ, ಖಂಡಿತವಾಗಿಯೂ. ಇದನ್ನ ಕೇವಲ ಒಂದು ವಚನದ ಸಾಲುಗಳಾಗಿ ನೋಡದೆ ಬಸವಾದಿ ಶರಣರ ಇಡೀ ಚಳುವಳಿಯ, ಅವರ ಬದುಕಿನ ಸಂದೇಶದ ಭಾಗವಾಗಿ ನೋಡಿದಾಗ ಇದರ ನಿಜವಾದ ಶಕ್ತಿ ಗೊತ್ತಾಗ್ತದ. ಕಾಯಕವೇ ಕೈಲಾಸ ಅಂತ ಹೇಳಿ ದೈಹಿಕ ಶ್ರಮಕ್ಕೆ ಗೌರವ ತಂದ್ರು.
ಹೌದು.
ಇವನಾರವ ಇವನಾರವ ಎನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಎನಿಸಯ್ಯ ಅಂಥೇಳಿ ಜಾತಿ ಭೇದವನ್ನ ತಿರಸ್ಕರಿಸಿದ್ರು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂಥೇಳಿ ಚಲನಶೀಲತೆಗೆ, ಜೀವಂತ ಅನುಭವಕ್ಕೆ ಮಹತ್ವ ಕೊಟ್ರು. ಈ ಎಲ್ಲದರ ಹಿಂದೆ ಇದ್ದದ್ದು ಇದೇ ಏಕೋಭಾವದ ತತ್ವ, ಎಲ್ಲರೂ ಸಮಾನರು, ಎಲ್ಲರಲ್ಲೂ ದೈವತ್ವವಿದೆ ಅನ್ನೋ ನಂಬಿಕೆ.
ಹಾಗಾದ್ರೆ ಈ ವಚನದಿಂದ ನಾವು ಇವತ್ತಿನ ನಮ್ಮ ಬದುಕಿಗೆ ತಗೋಬಹುದಾದ ಮುಖ್ಯ ಪಾಠ ಏನು ಅಂತ ಇನ್ನೊಮ್ಮೆ ಹೇಳೋದಾದ್ರೆ, ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳಿಗೆ, ಅದು ಭೌತಿಕ ವಸ್ತುವಿನ ನಷ್ಟವಿರಲಿ, ಸಂಬಂಧಗಳ ನಷ್ಟವಿರಲಿ, ಅಥವಾ ನಮ್ಮ ಅಹಂಕಾರಕ್ಕೆ ಪೆಟ್ಟು ಬೀಳುವುದಿರಲಿ, ಅದಕ್ಕೆ ಅತಿಯಾಗಿ ಹಚ್ಚಿಕೊಳ್ಳದೆ, ಅದಕ್ಕಾಗಿ ಬೊಬ್ಬಿಡದೆ, ಅರಸಾಡದೆ ಎಲ್ಲವನ್ನೂ ಸಮಚಿತ್ತದಿಂದ ಸ್ವೀಕರಿಸುವ ಪ್ರಯತ್ನ ಮಾಡುವುದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ಜೀವಿಗಳಲ್ಲಿ, ಎಲ್ಲ ಸನ್ನಿವೇಶಗಳಲ್ಲಿ ಆ ಏಕತೆಯನ್ನು, ಆ ದೈವಿಕ ಸಂಘವನ್ನು, ಆ ಕೂಡಲ ಸಂಗಮನನ್ನು ಕಾಣುವ ಪ್ರಯತ್ನ ಮಾಡುವುದು. ಸರಿನಾ ನಾನು ಹೇಳಿದ್ದು?
ಸಂಪೂರ್ಣವಾಗಿ ಸರಿ, ಪರ್ಫೆಕ್ಟ್ ಆಗಿ ಹೇಳಿದ್ರಿ. ಇದನ್ನ ಇನ್ನೊಂದ್ ರೀತಿ ಹೇಳೋದಾದ್ರೆ, ನಮ್ಮ ಆಕಳು ಯಾವುದು ಅಂತ ನಾವು ಮೊದಲು ಗುರ್ತಿಸ್ಬೇಕು.
ಹ್ಮ್ ನಮ್ಮ ಆಕಳು.
ಹೌದು, ಅದು ನಮ್ಮ ಕೆಲಸ ಇರಬಹುದು, ನಮ್ಮ ಪದವಿ ಇರಬಹುದು, ನಮ್ಮ ಸೌಂದರ್ಯ ಇರಬಹುದು, ನಮ್ಮ ರಾಜಕೀಯ ನಿಲುವಿರಬಹುದು, ನಮ್ಮ ಜಾತಿ ಅಥವಾ ಧರ್ಮದ ಗುರುತು ಇರಬಹುದು, ಹೀಗೆ ಯಾವುದಾದ್ರೂ ಇರಬಹುದು.
ಇವುಗಳನ್ನ ಕಳ್ಳರು ಕೊಂಡೊಯ್ದಾಗ, ಅಂದ್ರೆ ಇವುಗಳಿಗೆ ಧಕ್ಕೆ ಬಂದಾಗ, ಇವುಗಳನ್ನ ಕಳ್ಕೊಂಡಾಗ ಅಥವಾ ಕಳೆದುಕೊಳ್ಳುವ ಭಯ ಬಂದಾಗ ನಾವು ಹೇಗೆ ಪ್ರತಿಕ್ರಿಯಿಸ್ತೇವೆ? ನಾವು ಬೊಬ್ಬಿಡುತ್ತೇವಾ? ಜಗತ್ತಿಗೆಲ್ಲ ನಮ್ಮ ನೋವನ್ನ ತೋರಿಸಿ ಗೋಳಾಡುತ್ತೇವಾ? ನಾವು ಅರಸಾಡುತ್ತೇವಾ? ಹೋದದ್ದರ ಹಿಂದೆ ಹಂಬಲಿಸಿ ದ್ವೇಷಿಸಿ ನಮ್ಮ ನೆಮ್ಮದಿ ಹಾಳು ಮಾಡಿಕೊಳ್ಳುತ್ತೇವಾ? ಅಥವಾ ಎಲ್ಲಾ ಸ್ಥಿತಿಗಳಲ್ಲೂ ಒಂದೇ ಸಂಘವನ್ನ, ಆ ಏಕೋಭಾವವನ್ನ ಅನುಭವಿಸಲು ಪ್ರಯತ್ನಿಸ್ತೇವಾ? ಇದು ನಾವು ನಮ್ಮನ್ನೇ ನಾವು ಕೇಳಿಕೊಳ್ಳಬೇಕಾದ ಪ್ರಶ್ನೆ.
ಖಂಡಿತವಾಗಿಯೂ ಹೌದು, ಇದು ಆತ್ಮಾವಲೋಕನಕ್ಕೆ ಹಚ್ಚುವಂಥ ವಿಚಾರವೇ ಸರಿ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಆಲೋಚನೆಯನ್ನ ಬಿಟ್ಟು ಹೋಗೋಣವೇ?
ಖಂಡಿತ ಖಂಡಿತ. ಈ ವಚನ ಹೇಳುವ ಏಕೋಭಾವವನ್ನ, ಅಂದ್ರೆ ಎಲ್ಲದರಲ್ಲೂ ಆ ಒಂದೇ ಸತ್ಯವನ್ನ, ಆ ಕೂಡಲ ಸಂಗಮನನ್ನ ಕಾಣುವ ಸ್ಥಿತಿಯನ್ನ ನಮ್ಮ ದಿನನಿತ್ಯದ ಬದುಕಿನಲ್ಲಿ, ನಮ್ಮ ಕೆಲಸದ ಸ್ಥಳದಲ್ಲಿ, ನಮ್ಮ ಮನೆಯಲ್ಲಿ, ನಾವು ಭೇಟಿಯಾಗುವ ವಿಭಿನ್ನ ಜನರೊಂದಿಗೆ, ಅಂದ್ರೆ ನಮ್ಗಿಷ್ಟವಾಗುವರು ಆಗದವರು ಎಲ್ಲರೊಂದಿಗೆ ನಿಜವಾಗಿಯೂ ಅನುಭವಿಸಲು ಸಾಧ್ಯವೇ? ಅಲ್ಲಿ ಉಂಬಡೆ ಸಂಘ, ಇಲ್ಲಿ ಉಂಬಡೆ ಸಂಘ ಅಂದ ಹಾಗೆ ಜೀವನದ ಎಲ್ಲ ಸಿಹಿ ಕಹಿ ಅನುಭವಗಳಲ್ಲೂ ಆ ಸಮಾನವಾದ, ಸ್ಥಿರವಾದ, ದೈವಿಕವಾದ ಸಂಘವನ್ನ ಅನುಭವಿಸಲು ನಾವು ಏನ್ ಮಾಡಬಹುದು? ನಮ್ಮ ಮನಸ್ಸಿನಲ್ಲಿರುವ ಯಾವ ಭೇದಭಾವಗಳು, ಯಾವ ಪೂರ್ವಗ್ರಹಗಳು ಈ ಏಕೋಭಾವವನ್ನ ಅನುಭವಿಸಲಿಕ್ಕೆ ಅಡ್ಡಿಯಾಗಿವೆ? ಅವುಗಳನ್ನ ದಾಟಿ ಆ ಒಂದೇ ಭಾವವನ್ನ ತಲುಪಲು ನಾವು ಇವತ್ತು ಯಾವ ಒಂದು ಸಣ್ಣ ಹೆಜ್ಜೆಯನ್ನ ಇಡಬಹುದು? ಇದರ ಬಗ್ಗೆ ಸ್ವಲ್ಪ ಆಳವಾಗಿ ವಿಚಾರ ಮಾಡೋಣ.
ಇಂತಹ ಅಮೂಲ್ಯವಾದ ವಚನಗಳ ಮೂಲಕ ನಮ್ಮ ಬದುಕನ್ನು ಹಸನುಗೊಳಿಸಲು ದಾರಿ ತೋರಿದ ಬಸವಾದಿ ಶರಣರಿಗ ನಮಿಸುತ್ತಾ, ಈ ಚರ್ಚೆಯಲ್ಲಿ ಪಾಲ್ಗೊಂಡ ನಿಮಗೂ ಮತ್ತು ಕೇಳುಗರೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ. ಇಂತಹ ಆಳವಾದ ವಿಚಾರಗಳನ್ನ ಮುಂದುವರಿಸೋಣ. ನಮ್ಮ ಮುಂದಿನ ಚರ್ಚೆಗಳನ್ನು ಕೇಳಲು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಬೆಂಬಲವನ್ನು ನೀಡಿ ಅಂತ ವಿನಂತಿಸಿಕೊಳ್ತೇವೆ. ಶರಣು.